ಕರ್ನಾಟಕ ಸರ್ಕಾರದಿಂದ ಈಗ ತಾನೇ ಒಂದು ಲೇಟೆಸ್ಟ್ ಆಗಿರುವಂತಹ ಮಾಹಿತಿ ಬಂದಿದೆ. ಮಹಿಳೆಯರಾಗಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ಮಹಿಳೆಯರಿಗೆ ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟರನ್ನು ಕೊಡಲಾಗುತ್ತಿದೆ ಗೌರ್ಮೆಂಟ್ ಅಂತಂದ್ರೆ ಸರ್ಕಾರದ ಕಡೆಯಿಂದ. ಎಲ್ಲ ಮಹಿಳೆಯರಿಗೂ ಕೂಡ ಸಿಗುತ್ತೆ. ಯಾವುದೇ ರೀತಿ ಎಸ್ ಸಿ ಎಸ್ ಟಿ ಮಹಿಳೆಯರು ಅಥವಾ ಅಂಗವಿಕಲ ಮಹಿಳೆಯರಿಗೆ ಅಂತಲ್ಲ, ಎಲ್ಲ ಮಹಿಳೆಯರಿಗೂ ಕೂಡ ಇದು ಸಿಗುತ್ತೆ. ಹೌದು, ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಈ ರೀತಿ ಅನೌನ್ಸ್ಮೆಂಟನ್ನು ಮಾಡಿದೆ ಸರ್ಕಾರ. ನೋಡಿ, ಈ ಒಂದು ವಿಡಿಯೋ ಒರಿಜಿನಲ್ ಇನ್ಫಾರ್ಮೇಷನ್ ಆಗಿರುತ್ತೆ. ಇದು ಎಷ್ಟೋ ಜನರು ಆ ರೀತಿ ಈ ರೀತಿ ಅಂತ ಹೇಳ್ಬೋದು. ಸೊ ಯಾರ ಮಾತನ್ನು ಕೂಡ ನಂಬೇಡಿ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೀವು ಇದಕ್ಕೆ ಅರ್ಜಿಯನ್ನು ಯಾವ ರೀತಿ ಆಹ್ವಾನ ಮಾಡಬೇಕು ಮತ್ತು ಎಷ್ಟು ದಿನದ ಒಳಗಾಗಿ ನೀವು ಈ ಒಂದು ಸ್ಕೂಟರನ್ನು ನೋಡಿ, ಎಲೆಕ್ಟ್ರಿಕ್ ಸ್ಕೂಟರನ್ನು ನೀವು ಪಡ್ಕೊಳ್ಬಹುದು ಎಂಬುವ ಎಲ್ಲ ಒಂದು ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ದಯವಿಟ್ಟು ಈ ಒಂದು ವಿಡಿಯೋನ ತಕ್ಷಣ ನಿಮ್ಮ ಯಾರಿಗಾದರೂ ಮಹಿಳೆಯರು ಗೊತ್ತಿರ್ತಾರಲ್ಲ ಅಂಥವ್ರಿಗೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ, ನಾನು ನಿಮಗೆ ಮತ್ತೊಮ್ಮೆ ಹೇಳ್ತೇನೆ. ನೋಡಿ, ಇದನ್ನು ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಕೊಡಲಾಗುತ್ತಿದೆ. ನೋಡಿ, ಎಷ್ಟೋ ಜನರು ಇದನ್ನು ಅವಾಯ್ಡ್ ಮಾಡ್ಬೋದು, ಆದರೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸ್ತೀರೋ ನಿಮ್ಗೆ ಖಂಡಿತ ಇದು ಸಿಗಲಿದೆ ಅಂತಲೇ ಹೇಳ್ಬೋದು. ಅರ್ಜಿ ಸಲ್ಲಿಸಿದಂತಹ ಮಹಿಳೆಯರಿಗೆ ಈ ಒಂದು ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟರನ್ನು ಸರ್ಕಾರದಿಂದ ಉಚಿತವಾಗಿ ನಿಮಗೆ ಕೊಡಲಾಗುತ್ತದೆ. ನೀವು ಇದಕ್ಕೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಇದಕ್ಕೆ ಲಾಸ್ಟ್ ದಿನಾಂಕ ಏನು, ಮತ್ತೆ ಅರ್ಜಿ ಸಲ್ಲಿಸಿದಂತಹ ಮಹಿಳೆಯರು ಯಾವಾಗ ಈ ಒಂದು ಸ್ಕೂಟರನ್ನು ಪಡ್ಕೊಳ್ಬಹುದು, ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ, ನಮ್ಮ ಒಂದು Update alert kannada ಕೇವಲ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ನೀಡುತ್ತೆ. ನಿಮಗೆ ಯಾವುದೇ ಬೇಡದಿರುವಂತಹ ವೀಡಿಯೋಸ್ಗಳನ್ನ ನಾವು ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು, ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನು ಮಾಡಿ. ಆದಷ್ಟು ಈ ವಿಡಿಯೋಗೆ ನಾನು ಕೇವಲ ಒಂದು ಸಾವಿರ ಲೈಕ್ಗಳನ್ನು ನಿಮ್ಮಿಂದ ಕೇಳ್ತಾ ಇದ್ದೇನೆ, ಇನ್ನೂ ಜಾಸ್ತಿ ಆಗುತ್ತೆ. ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಕೊನೆಯವರೆಗೂ ಕೂಡ ನೋಡಿ ಮತ್ತು ಒಂದೇ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಯಾರಿಗೆ ನೀಡಿರುತ್ತೆ ಅಂತಂದ್ರೆ ಬೈಕ್ ತಗೊಳ್ಳೋಕೆ ಆಗೋದಿಲ್ಲ ಅಂಥವರಿಗೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನು ಮರಬೇಡಿ. ಇದರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಇದನ್ನ ಕೇವಲ ಮಹಿಳೆಯರಿಗೆ ಮಾತ್ರ ಕೊಡ್ತಾ ಇದ್ದಾರೆ, ಇದು ಪುರುಷರಿಗಲ್ಲ. ನಾನು ಮತ್ತೊಮ್ಮೆ ಹೇಳ್ತೇನೆ, ಇದನ್ನ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿರುವಂತಹ ಮಹಿಳೆಯರಿಗೂ ಕೂಡ ನೀವು ಇದನ್ನ ತಿಳಿಸಬಹುದಾಗಿರುತ್ತೆ. ನೋಡಿ, ಮಹಿಳೆಯರಿಗೆ ಉಚಿತವಾಗಿ ಸಿಗಲಿದೆ ಎಲೆಕ್ಟ್ರಿಕ್ ಸ್ಕೂಟರ್. ನೀವು ಈ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ನಾನು ಹೇಳ್ತೇನೆ ನಿಮಗೆ, ಈ ರೀತಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ನೋಡಿ, ಇಲ್ಲಿ ಫ್ರೀ ಎಲೆಕ್ಟ್ರಿಕ್ ಸ್ಕೂಟರ್, ಉಚಿತ ಒಂದು ಬಸ್ ಪ್ರಯಾಣ ಆಗಲಿ, ಮತ್ತು ಇವಾಗಲೇ ಮಹಿಳೆಯರಿಗೆ ಫ್ರೀಯಾಗಿ ಏನಂತಂದ್ರೆ ಉಚಿತ ಬಸ್ ಪ್ರಯಾಣ ಕೂಡ ಇದೆ. ಮತ್ತು ಮಹಿಳೆಯರಿಗೆ ಪ್ರತಿ ತಿಂಗಳನ್ನು ಕೂಡ ಗೃಹಲಕ್ಷ್ಮಿಯಿಂದ ಎರಡು ಸಾವಿರ ರೂಪಾಯಿ ಹಣನೂ ಕೂಡ ಬರ್ತಾ ಇದೆ. ಹಾಗೆ ನಿಮಗೆ ಇನ್ನೊಂದು ಬಂಪರ್ ಭರ್ಜರಿ ಗುಡ್ ನ್ಯೂಸ್ ಸ್ವತಃ ಕರ್ನಾಟಕ ಸರ್ಕಾರದ ಕಡೆಯಿಂದಲೇ ನಿಮ್ಗೆಲ್ಲರಿಗೂ ಕೂಡ ಆಫಿಷಿಯಲ್ ಆಗಿ ಬಂದಿದೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇದ್ದಾನೆ. ನೋಡಿ, ಇಲ್ಲಿ ಉಚಿತ ಒಂದು ಬಸ್ ಪ್ರಯಾಣ ಆಗಲಿ ಮತ್ತು ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣವನ್ನು ಕೊಡೋದಾಗಲಿ ಇದನ್ನು ಘೋಷಣೆ ಮಾಡಿದ್ದಾಗ ಕೆಲವರು ನಂಬಿರಲಿಲ್ಲ. ರಾಜ್ಯದಲ್ಲಿ ಈ ಐದು ಗ್ಯಾರಂಟಿಗಳನ್ನು ಜಾರಿಗೆ ಆದ್ವಲ್ಲ ಅವಾಗೆ ನಂಬಿದ್ರು. ಅದೇ ರೀತಿ ಇದನ್ನು ಎಷ್ಟೋ ಜನರು ನಂಬದೇ ಇರ್ಬೋದು, ಆದರೆ ಅದೇ ಥರನೇ ಇದನ್ನು ಕೂಡ ಎಷ್ಟೋ ಜನ ಮಹಿಳೆಯರು ನಂಬದೇ ಇರಬಹುದು. ದಯವಿಟ್ಟು ನೋಡಿ, ನನ್ನನ್ನು ಸಬ್ಸ್ಕ್ರೈಬರ್ಸ್ಗೆ ಏನು ಹೇಳ್ತಾ ಇದ್ದೇನೆ ಅಂದರೆ, ನೀವೆಲ್ಲರೂ ಕೂಡ ಇದನ್ನು ನಂಬಿ, ಹಾಗೆ ಇದಕ್ಕೆ ಅರ್ಜಿಯನ್ನು ಕೂಡ ಸಲ್ಲಿಸಿ ಇದನ್ನು ನೀವು ಪಡ್ಕೊಳ್ಬಹುದಾಗಿರುತ್ತೆ. ಅದರ ಒಂದು ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಹೇಳ್ತಾ ಹೋಗ್ತೇನೆ, ಬನ್ನಿ. ಮಹಿಳೆಯರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ಸಾಲಿನ ಬಜೆಟ್ನಲ್ಲಿ ಹಲವಾರು ಕಲ್ಯಾಣ ಕಾರ್ಯಕ್ರಮಗಳನ್ನು ಘೋಷಿಸಿದೆ. ಇದರಲ್ಲಿ ಉಚಿತವಾಗಿ ಮಹಿಳೆಯರಿಗೆ ಎಲೆಕ್ಟ್ರಿಕ್ ಸ್ಕೂಟರ್ ಕೊಡುವುದಾಗಿ ಹೇಳಿದೆ. ಹಾಗಾಗಿ ಈ ಒಂದು ಯೋಜನೆ ಬಗ್ಗೆ ನಿರೀಕ್ಷೆಗಳಂತೂ ತುಂಬ ಅಂತಂದರೆ ತುಂಬಾ ಹೆಚ್ಚಾಗಿವೆ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ನೋಡಿ, ಇಲ್ಲಿ ಬಿ ಬಿ ಎಂ ಪಿ ತನ್ನ ಒಂದು ಬಜೆಟ್ನಲ್ಲಿ ಮಹಿಳೆಯರಿಗೆ ಆರ್ಥಿಕವಾಗಿ ಅನುಕೂಲವಾಗುವಂತಹ ಕೆಲವು ಪ್ರೋತ್ಸಾಹ ಪ್ಯಾಕೇಜ್ಗಳನ್ನು ಘೋಷಿಸಿದೆ. ಇವಾಗಲೇ ಇದನ್ನು ಘೋಷಣೆ ಮಾಡಿದೆ ಮತ್ತು ಈ ಪೈಕಿ ಮಹಿಳೆಯರಿಗೆ ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟರ್ನ ಕೊಡುವುದಾಗಿ ಕೂಡ ಇಲ್ಲಿ ಹೇಳಿದೆ.
ದಯವಿಟ್ಟು ಈ ಒಂದು ವಿಡಿಯೋಕ್ಕೆ ಯಾರಿನ್ನೂ ಲೈಕ್ ಮಾಡಿಲ್ಲ, ಲೈಕನ್ನು ಮಾಡಿ ಕೊನೆವರೆಗೂ ಕೂಡ ನೋಡಿ. ಇಲ್ಲಿ ಮಹಿಳೆಯರಿಗೆ ಉಚಿತ ಒಂದು ಎಲೆಕ್ಟ್ರಿಕ್ ಸ್ಕೂಟರನ್ನು ನೀವು ಯಾವ ರೀತಿ ಪಡ್ಕೊಳ್ಬೇಕು ಅಂತಂದರೆ ಇದಕ್ಕೆ ಒಂದು ಲಾಸ್ಟ್ ಡೇಟ್ ಏನಿರುತ್ತೆ ಹಾಗೂ ಇದಕ್ಕೆ ಅರ್ಜಿ ಸಲ್ಲಿಸಲು ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡ್ತಾ ಹೋಗೋಣ ಬನ್ನಿ. ಫಸ್ಟ್ ಆಫ್ ಆಲ್ ಇದಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಏನಪ್ಪ ಅಂತಂದರೆ ನಿಮ್ಮ ಬಳಿ ಆಧಾರ್ ಕಾರ್ಡ್ ಬೇಕಾಗುತ್ತೆ ಹಾಗೂ ರೇಷನ್ ಕಾರ್ಡ್ ಬೇಕಾಗುತ್ತೆ. ನೋಡಿ, ರೇಷನ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು ಹಾಗೂ ವಾಸ ದೃಢೀಕರಣ ಪತ್ರ ಇರಬೇಕು ನಿಮ್ಮ ಬಳಿ. ಅಂತಂದರೆ ಇವಾಗ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ವಾಸ ದೃಢೀಕರಣ ಇದ್ದರೆ ಓಕೆ, ಬಟ್ ಅದಕ್ಕಂತಾನೆ ಒಂದು ವಾಸ ದೃಢೀಕರಣ ಪತ್ರ ಅಂತಲೂ ಇರುತ್ತೆ, ಅದು ಕೂಡ ಬೇಕಾಗುತ್ತೆ. ಇದನ್ನು ನೀವು ಹೇಗೆ ಅಪ್ಲೈ ಮಾಡೋದು ಒಂದು ಲೈವ್ ವಿಡಿಯೋ ಮಾಡಿ ಅಂತ ನಾನು ಅದನ್ನು ಕೂಡ ಮಾಡ್ತೇನೆ. ನೋಡಿ, ಇಲ್ಲಿ ವಯಸ್ಸಿನ ದೃಢೀಕರಣ ಪತ್ರನೂ ಕೂಡ ನಿಮಗೆ ಬೇಕಾಗುತ್ತೆ, ಉದ್ಯೋಗ ದೃಢೀಕರಣ ಪತ್ರನೂ ಕೂಡ ಬೇಕಾಗುತ್ತೆ. ನೀವೇನಾದರೂ ಉದ್ಯೋಗ ಮಾಡ್ತಾ ಇದ್ದೀರಿ ಅಂತಂದರೆ ಆ ಒಂದು ದೃಢೀಕರಣ ಪತ್ರ ಬೇಕಾಗುತ್ತೆ. ಮತ್ತು ಇಲ್ಲಿ ಪಾಸ್ಪೋರ್ಟ್ ಸೈಜಿಂದ ಒಂದು ಫೋಟೋ ನಿಮಗೆ ಬೇಕಾಗುತ್ತೆ. ಮತ್ತು ಬ್ಯಾಂಕ್ ಖಾತೆಯ ಒಂದು ವಿವರದೊಂದಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಇಲ್ಲಿ ನಾನು ನಿಮಗೆ ಏನು ಸಜೆಸ್ಟ್ ಮಾಡ್ತಾ ಇದ್ದೇನೆ ಅಂತಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಇರುತ್ತಲ್ಲ, ಅದು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರಬೇಕು. ಓಕೆನಾ? ಇಷ್ಟು ನಿಮ್ಮ ಬಳಿ ಇದ್ದರೆ ಸಾಕು, ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇವಾಗ ಬನ್ನಿ ಹೆಚ್ಚಿನ ವಿವರವನ್ನು ನೋಡ್ತಾ ಹೋಗೋಣ. ನೋಡಿ, ಬೆಂಗಳೂರು ಮಹಾನಗರದಲ್ಲಿ ಕಾರ್ಖಾನೆ ಒಂದು ಕಚೇರಿಗೆ ಹೋಗಿ ದುಡಿಯುವ ಮಹಿಳೆಯರ ಒಂದು ಸಂಖ್ಯೆ ಅಂತೂ ತುಂಬ ಅಂತಂದರೆ ತುಂಬಾ ಜಾಸ್ತಿ ಆಗಿದೆ. ಇಲ್ಲಿ ಅಂತಹರ ಒಂದು ಮಹಿಳೆಯರಿಗೆ ಮತ್ತು ಮನೆ ಮತ್ತು ಅವರ ಕೆಲಸ ಮಾಡುವ ಸ್ಥಳಕ್ಕೆ ಓಡಾಡಲಂತೂ ತುಂಬ ಅಂತಂದರೆ ತುಂಬಾ ಒಂದು ಆಯಾಸ ಆಗಿಬಿಡುತ್ತೆ. ಇಷ್ಟೆಲ್ಲ ಆದ್ರೂ ಕೂಡ ಅವರು ಮತ್ತೆ ಮನೆಗೆ ಬಂದು ಮತ್ತೆ ಮನೆಯಲ್ಲಿ ಏನು ಕೆಲಸ ಇರುತ್ತೆ ಇದನ್ನೆಲ್ಲವನ್ನು ಕೂಡ ಮಾಡಬೇಕು. ಮತ್ತು ಬಸ್ನಲ್ಲಂತೂ ತುಂಬ ಅಂತಂದರೆ ತುಂಬ ರಶ್ ಕೂಡ ಇರುತ್ತೆ. ಹೀಗಿರುವಾಗ ಸರ್ಕಾರದ ಒಂದು ಅನೌನ್ಸ್ ಕೂಡ ಮಾಡಿದೆ, ಇಲ್ಲಿ ಉಚಿತವಾಗಿ ಸ್ಕೂಟರ್ಗೆ ಅರ್ಜಿನ ನೀವು ಸಲ್ಲಿಸಬಹುದಾಗಿರುತ್ತೆ ಅಂತ. ಇಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಒಂದು ಮಹಿಳೆಯರಿಗೆ ಉಚಿತವಾಗಿ ಎಲೆಕ್ಟ್ರಿಕ್ ಸ್ಕೂಟರ್ ಕೊಡುವ ಒಂದು ವಿಶೇಷ ಯೋಜನೆಯನ್ನು ರೂಪಿಸಿದೆ. ಇದು ದುಡಿಯುವ ಮಹಿಳೆಯರಿಗೆ ಅನುಕೂಲವಾಗಲೆಂದು ರೂಪಿಸಿರುವ ಒಂದು ವಿಶೇಷ ಯೋಜನೆಯಾಗಲಿದೆ ಅಂತಲೇ ಹೇಳಬಹುದಾಗಿರುತ್ತೆ. ನೋಡಿ, ಇದನ್ನ ನೀವು ಈ ಒಂದು ಯೋಜನೆಗೆ ನೀವು ಒಂದು ಲಾಭ ಪಡೆಯಲು ನೀವು ಗೌರ್ಮೆಂಟ್ಸ್ ನೌಕರರಾಗಿರಬಹುದು, ಮತ್ತು ಉದ್ಯೋಗಸ್ಥ ಮಹಿಳೆಯರಾಗಿರಬಹುದು, ಮತ್ತು ಪೌರ ಕಾರ್ಮಿಕ ಮಹಿಳೆಯರಾಗಿರಬಹುದು, ಅಥವಾ ಇನ್ನೂ ಏನಾದರೂ ನೀವು ಕೆಲಸ ಮಾಡ್ತಾ ಇರ್ತೀರಾ ಅಂತಂದ್ರೆ ಏನೇ ಆಗಿರಲಿ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಅರ್ಜಿ ಸಲ್ಲಿಸುವವರು ಇಲ್ಲಿ ಏನಂತಂದ್ರೆ ನಮ್ಮ ಕರ್ನಾಟಕದ ನಿವಾಸಿಯಾಗಿರಬೇಕು ಅಂತಲೇ ಹೇಳಲಾಗುತ್ತಿದೆ. ಮತ್ತು ಹಿಂದೆ ಇಂತಹ ಒಂದು ಯೋಜನೆ ಪ್ರಯೋಜನವನ್ನು ಪಡೆದಿರಬಾರದು. ಅಂತಂದ್ರೆ ನೀವು ಗೌರ್ಮೆಂಟಿಂದ ಯಾವುದೇ ರೀತಿ ಇಲ್ಲಿವರೆಗೂ ಕೂಡ ದ್ವಿಚಕ್ರ ವಾಹನ ಅಥವಾ ಎಲೆಕ್ಟ್ರಿಕ್ ಸ್ಕೂಟರ್ ಅಥವಾ ಬೈಕನ್ನು ನೀವು ಗೌರ್ಮೆಂಟಿಂದ ಇಲ್ಲಿಯವರೆಗೂ ಕೂಡ ಯಾವುದೇ ಒಂದು ಯೋಜನೆಯಡಿ ಸರ್ಕಾರದಿಂದ ಪಡೆದಿರಬಾರದು. ಅಂಥವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇಲ್ಲಿ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಇಲ್ಲಿ ಮೇ ಒಂದು ಐದನೆಯ ತಾರೀಕಾಗಿರುತ್ತೆ. ನೋಡಿ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಮೇ ಐದನೆಯ ತಾರೀಕಿನ ಒಳಗಾಗಿ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿ ಹಾಗೂ ಉಚಿತವಾಗಿ ಸ್ಕೂಟರ್ ಅನ್ನು ಕೂಡ ನೀವು ಪಡ್ಕೊಳ್ಬಹುದಾಗಿರುತ್ತೆ. ನೋಡಿ, ಯಾರಿನ್ನೂ ಲೈಕ್ ಮಾಡಿಲ್ಲ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಮತ್ತು ಇದಕ್ಕೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸೋದು ಅಂತ ಇವಾಗ ನಾನು ಹೇಳ್ತೇನೆ ಬನ್ನಿ. ಸೊ ನೋಡಿ, ನಾನು ನಿಮಗೆ ಏನು ಹೇಳ್ತಾ ಇದ್ದೇನೆ ಅಂತಂದರೆ ಈ ಒಂದು ಅರ್ಜಿಯನ್ನು ಮಹಿಳೆಯರು ಪಡಿಬಹುದಾಗಿರುತ್ತೆ. ಹಾಗೂ ಅವರು ಏನಾದರೂ ಅಂತಂದರೆ ಡೈಲಿ ಅವರು ಓಡಾಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಎಲ್ಲರೂ ಕೂಡ ಅದನ್ನೇ ಮಾಡೋದು. ಮನೆಯಿಂದ ಸ್ವಲ್ಪ ದೂರದಲ್ಲಿ ಅವ್ರದ್ದು ಆಫೀಸ್ ಇರುತ್ತೆ ಅಥವಾ ಮನೆಯಿಂದ ಸ್ವಲ್ಪ ದೂರ ಅವ್ರದ್ದೇನೋ ಒಂದು ಸ್ಟೋರ್ ಇರುತ್ತೆ, ಅಲ್ಲಿ ಹೋಗಿ ಕೆಲಸ ಮಾಡ್ತಿರ್ತಾರೆ. ಅಂಥವ್ರಿಗೆ ಈ ಒಂದು ಸ್ಕೂಟಿಯನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಇದನ್ನು ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ಇವಾಗ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ನಾನು ಕೆಳಗಡೆ ಒಂದು ಕಾಮೆಂಟನ್ನು ಪಿನ್ ಮಾಡಿದ್ದೇನೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇವಾಗ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ಹೇಳ್ತಾನೆ. ನೋಡಿ, ನೀವು ಫ್ಲಿಪ್ಕಾರ್ಟ್, ಅಮೆಜಾನ್ ಅಥವಾ ಮಿಂತ್ರಾದಲ್ಲಿ ಏನಾದರೂ ಬೈ ಮಾಡಬೇಕು ಅಂತಂದರೆ ನಾನು ಒಂದು ಲಿಂಕನ್ನು ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ನೀವು ಅಲ್ಲಿ ಹೋಗಿ ಲಿಂಕನ್ನು ಕ್ಲಿಕ್ ಮಾಡಿ ಬೈ ಮಾಡ್ಬೋದು. ಯಾಕಂದರೆ ನೈಂಟಿ ಪರ್ಸೆಂಟ್ಗಿಂತ ಮೇಲ್ಪಟ್ಟು ಅವು ಇಲ್ಲಿ ಆಫರ್ಗಳಿರ್ತವೆ. ಅಂತಹ ಒಂದು ಇದನ್ನು ಮಾತ್ರ ನಾನು ಲಿಂಕನ್ನು ಕೊಟ್ಟಿದ್ದೇನೆ. ಓಕೆ, ಇದಕ್ಕೆ ಅರ್ಜಿನ ಯಾವ ರೀತಿ ಸಲ್ಲಿಸೋದು ಅಂತ ನಾನು ಇವಾಗ ಹೇಳ್ತೇನೆ. ದಯವಿಟ್ಟು ಸರಿಯಾಗಿ ಕೇಳಿಸ್ಕೊಳ್ಳಿ ಹಾಗೂ ತಪ್ಪದೆ ಒಂದು ಲೈಕನ್ನು ಮಾಡಿ. ನೋಡಿ, ಇದಕ್ಕೆ ಇದಕ್ಕೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅಂತಂದರೆ ಬಿ ಬಿ ಎಂ ಪಿ ಕಚೇರಿಗೆ ಹೋಗ್ಬಿಟ್ಟು ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಉಚಿತವಾಗಿ ಸಲ್ಲಿಸಬಹುದಾಗಿರುತ್ತೆ. ನೋಡಿ, ಈ ಒಂದು ವಿಡಿಯೋನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಯಾಕಂತಂದರೆ ಲಾಸ್ಟ್ ಡೇಟ್ ಇನ್ನೇನು ಹತ್ತಿರದಲ್ಲಿನೇ ಇದೆ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ ನನ್ನ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ನಾವು ಹೆಚ್ಚಿನ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೇವೆ. ಮಹಿಳೆಯರಿಗಂತೂ ತುಂಬಾ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. Okay, thank you so much for your watching.